ಇದೇನು ಅಳಿಯಂದ್ರು ಬೇಗ ಬಂದಂತ ಕಾಣಿಸ್ತಾ ಇದೆಯಲ್ಲ?
ಹೋದ ಕೆಲ ಹೋದ ಕೆಲಸ ಸಕ್ಸಸ್ ಆದ್ಮೇಲೆ ಖುಷಿಯಿಂದ ತಾನೇ ಬರ್ಬೇಕು ಮೌನರೇ.
ಹೌದಾ? ಹೋದ್ ಕೆಲಸ ಸಕ್ಸಸ್ ಆಯ್ತಾ?
ಸಕ್ಸಸ್ ಆಯ್ತು ಮೌನರೇ.
ಹೌದಾ? ಮತ್ತೆ ಇನ್ ಮುಂದೆ?
ನಂದು ಶಿಲ್ಪಂದು ಮದುವೆ.
ಓ ಹೌದಲ್ಲ, ಮದುವೆ. ಗೌರೀಶ, ಏ ಗೌರೀಶ,
ಓ
ಅಳಿಯಂದ್ರ ಸಹಿ ಮಾಡಿಸ್ಕೊಂಡ್ ಬಂದಿರ.
ಹೌದ್ರಿ. ಆಸ್ತಿ ಯಾರ ಹೆಸರು ಐತ್ರಿಪ್ಪ ಇದು? ಆಸ್ತಿ ಯಾರ ಹೆಸರು ಐತಿ ಇದು? ಹಾ, ಇನ್ನ ನಿಮ್ದು ಶಿಲ್ಪ ಅವ್ರದ್ದು ಮದುವೆ ರೀ.
ಹೌದು, ಮತ್ತೆ ಎಲ್ಲಾ ಕೆಲಸ ಸಕ್ಸಸ್ ಆದ್ಮೇಲೆ ನಂದು ಶಿಲ್ಪ ಮದುವೆ ತಾನೆ.
ಮತ್ ದುಡ್ಡು ದುಡ್ಡು ಬೇಕ್ರಲ್ಲ.
ದುಡ್ಡು ಗೌಡ್ರಿಲ್ವಾ?
ಹಾ ಹಾ,
ಗೌಡ್ರಿಲ್ವಾ?
ಗೌಡ್ರ ಮನೆ ಎಲೆಕ್ಷನ್ದಾಗ ನಿಂತು ಬಿದ್ದ ಕೆರೆ ನಿಂತು ಡಬ್ ಹೋಗಿ ರೊಕ್ಕ ಎಲ್ಲ ಹಾಳು ಮಾಡ್ಕೊಂಡಾರ ಅವ್ನು. ರೊಕ್ಕ ಇಲ್ಲ ಅವ್ರ ಕೈಲಿ.
ನೋಡ್ ಗೌರೀಶ, ನಾನು ಈಗ ತಾನೇ ನಮ್ಮ ಅತ್ತಿಗೆ ಅಣ್ಣನ ಹೊರಗೆ ಬಂದಿದ್ದೇನೆ. ಕೈಯಲ್ಲಿ ಹತ್ತು ಪೈಸೆ ಇಲ್ಲ.
ಹಾ,
ಇದಕ್ಕೆ ಹೇಗಾದ್ರೂ ನೀನೇ ಒಂದು ಪ್ಲಾನ್ ಮಾಡು.
ಆಸ್ತಿ ಯಾರ ಹೆಸರು ಐತ್ರಿ?
ನನ್ನ ಹೆಸರಲ್ಲಿದೆ.
ನೀವ್ ಯಾಕೆ ಕಾಳಜಿ ಮಾಡ್ರಿ? ಯಾರು ಸಹಿ ಮಾಡಿಬಿಟ್ರಿ ನೀವು ನೋಡಕತ್ರಿ. ಆಸ್ತಿ ಬ್ಯಾಂಕ್ನಾಗ ಇಡೋತಿ, ಸಾಲ ತರೋತಿ, ಮದ್ವಿ ಮಾಡೋತಿ, ಧಾಮ್ ದುಮ್ಮ ಏನು ದುಮ್ಮ ಧಾಮ್ ಮಾಡೋಣ.
ಹೇಗಾದ್ರೂ ಮಾಡು.
ಹಂಗಾರೆ ಸಹಿ ಮಾಡ್ರಿ ಹಂಗಾರ. ಏನ್ರಿ?
ನಂದು ಶಿಲ್ಪ ಅಂದ್ ಮದ್ವೆ ಧೂಮ್ ಧಾಮ್ ಆಗಿ ಮಾಡ್ಬೇಕು.
ಧಾಮ್ ಧೂಮ್ ಮಾಡೋಣ್ರಿ. ಗೌಡ್ರ, ನಮ್ಮ ಗೌಡ್ರ ಕಾಲ್ ಹಿಡದ ನೋಡ್ರಿ, ಆಸ್ತಿ ಎಲ್ಲ ನನ್ನಂತ ಆಗೈತಿ, ಸಾಲ ತೆಗೆದು ಕೊಡ್ರಿ, ಮದ್ವಿ ಮಾಡ್ತಾರೆ. ನಮ್ಮ ಗೌಡ್ರ ಕಾಲ್ ಹಿಡಿದು ಬೆಳ್ಕೋರಿ.
ಗೌಡ್ರ ಗೌಡ್ರ ನೀ
ಏ ನಮ್ಮಲ್ಲಿ ಅರ್ಶಿಣಕ್ಕೆ ಅಂಗಿ ಕಳಿಬೇಕು, ಹೊಸ ಅಂಗಿ ತಂದಿವ್ರಿ ಗೌಡ್ರು.
ಬ್ಯಾಡ ಗೌರೀಶ, ಇದೇ ಚೆನ್ನಾಗೈತಿ.
ಯಾಕಂದ್ರ ರೀ ಮದುವೆಗೆ ಹೊಸ ಅಂಗಿ ತಂದಿವ್ರಿ ನಾವು, ಐದು ಸಾವಿರ ಕೊಟ್ಟು ತಂದಿವ್ರಿ.
ಹಾಗಂತೀಯ?
ಹೌದ್ರಿ ಮತ್ತ.
ಹಂಗೆ ಕಳಿಯೋಣ.
ಏ ಕಾಯ್ ಪ್ಯಾಂಟ್ ಅಂತ ಕೇಳ್ತೀರೇನು?
ಬೇಡ ಗೌರೀಶ.
ಅಂದ್ರ ಹೊಸ ಪ್ಯಾಂಟ್ ಕಾಣ್ತದು, ಅರ್ಶಿನ ತೆಗೆದು ಹೊಲಸಾಕತ್ರಿ.
ಇಲ್ಲ ಇಲ್ಲ ಇಲ್ಲ, ಅರಿಶಿನ ಆಡೋ ಟೈಮ್ನಾಗ ಕಳೀನು.
ನಮ್ ಕಡೆ ಒಂದು ಪದ್ಧತಿ ಇದಾವ್ರಿ. ಒಬ್ಬೊಬ್ಬರು ದೇವ್ರನ್ನ ಮನಿ ಕರ್ಕೋತಾರ್ಯ, ಒಬ್ಬೊಬ್ರು ಅರ್ಶಿನ ಆಡ್ತಾರ್ಯ, ಒಬ್ಬೊಬ್ಬರನ್ನ ಗುಂಡು ಬಡಿಗ್ಲಿ ದೇವ್ರ ಹೋಗ್ತಾರ್ರಿ. ನಮ್ಮಲ್ಲಿ ಹೆಂಗ್ ಪದ್ಧತಿ ಇದಾವ್ರಿ ಅವು. ಹ್ಞೂ ನೋಡ್ರಿ
ಆಯ್ತು, ಗುಂಡು ಬರ್ಮಾಪನ ಆಡಾಗ ಕಳೀನು.
ನೋಡ್ರಿ ಬರ್ರಿ.
ಗೌಡ್ರ, ನೀವು ಹೇಳಿದಾಗ ಎಲ್ಲ ಕೇಳಿದ್ದೇನೆ, ಆಸ್ತಿ ಎಲ್ಲನೂ ಬಿಟ್ಕೊಟ್ಟಿದ್ದೇನೆ, ಆಮೇಲೆ ನನ್ನ ಅಣ್ಣ ಅತ್ತಿಗೆಯರನ್ನು ಹೊರಗಾಕಿದ್ದೇನೆ. ದಯವಿಟ್ಟು ಶಿಲ್ಪ ನನ್ನನ್ನು ಒಂದ್ ಮಾಡಿ ಗೌಡ್ರಿ.
ನನ್ ತಂಗಿ ಬೇಕಾ? ನನ್ ತಂಗಿ ಬೇಕೇನೋ ನಿನಗೆ? ಬಾ, ನನ್ ತಂಗಿ ಕೊಡ್ತೀನಿ. ಬೀದಿಲ್ ಬಿದ್ದ ಬಿಕಾರಿ ನನ್ ಮಗ ನೀನು, ನನ್ ತಂಗಿನ ನಿನಗ್ ಕೊಡ್ಬೇಕಾ? ಏ ತಗೋ.
ಶ್ರೀಕಾಂತ್ ಗೌಡ, ಅನ್ಯಾಯದ ಕೋಟೆ ಕಟ್ಟಿ ಮೆರೆಯಬೇಕೆನ್ನುವ ಈ ನಿನ್ನೂರಲ್ಲಿ ಒಂದೇ ಒಂದು ಸಾಮ್ರಾಜ್ಯ, ಆ ಸಾಮ್ರಾಜ್ಯದಲ್ಲಿ ಒಂದೇ ಒಂದು ಸಿಂಹಾಸನ. ಆ ಸಿಂಹಾಸನದಲ್ಲಿ ಕುಳಿತು ರಾಜಭಾರ ಮಾಡೋದು ನೀನ ನಾನ, ಅದನ್ನು ತೀರ್ಮಾನ ಮಾಡುವುದು ರಣರಂಗ. ಲೇ ಗೌಡ, ಆ ರಣರಂಗದಲ್ಲಿ ನಿನ್ನನ್ನು ಕತಕತನೆ ಕಡಿದು ಆ ಹರಿಯುವ ರಕ್ತದಲ್ಲಿ ನಿನ್ನ ತಂಗಿಯ ಕೊರಳಿಗೆ ತಾಳಿ ಕಟ್ಟಲಿಲ್ಲ, ನನ್ನ ಹೆಸರು ಕರ್ ಕರ್ಮರಾಜನೇ ಅಲ್ಲ.